ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಿಡುವು ಕೊಟ್ಟ ವರುಣ, ಬೀಚ್ಗಳಲ್ಲಿ ಮತ್ತೆ ಪ್ರವಾಸಿಗರಿಂದ ನಿರ್ಲಕ್ಷ್ಯ. ಪುಟ್ಟ ಪುಟ್ಟ ಮಕ್ಕಳ ಜೊತೆ ಸಮುದ್ರಕ್ಕಿಳಿದು ಚೆಲ್ಲಾಟ ಆಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕಡಲ ಅಲೆಗಳಂತೂ ರೌದ್ರಾವತಾರ ತಾಳ್ತಾ ಇದೆ. ಕೆಂಪು ಬಾವುಟವನ್ನ ನೆಟ್ಟು ಡೇಂಜರ್ ಪ್ರದೇಶಗಳನ್ನ ಗುರುತು ಮಾಡಲಾಗಿದೆ. ಎಚ್ಚರಿಕೆ ಕೊಟ್ಟರೂ ಕೂಡ ಪ್ರವಾಸಿಗರು ಕ್ಯಾರೆ ಅಂತಿಲ್ಲ. ಕಾರವಾರದ ಟಾಗೋರ್ ಬೀಚ್ನಲ್ಲಿ ಜನ ನಿರ್ಲಕ್ಷ್ಯ ಮಾಡ್ತಾ ಇರೋದು. ಮಳೆಗಾಲ, ಸಮುದ್ರ, ನದಿ, ತೊರೆಗಳು ಉಕ್ಕಿ ಹರಿತಾ ಇದೆ, ಜಲಪಾತಗಳು ಧುಮ್ಮಿಕ್ತಾ ಇದೆ. ಆದ್ರೆ ಅಂತ ಜಾಗಗಳಿಗೆ ಹೋದಂತಹ ಪ್ರವಾಸಿಗರು ಹುಚ್ಚಾಟ ಮಾಡ್ತಾ ಇದ್ದಾರೆ. ಬೀಚ್ಗಳಲ್ಲಿ ಮತ್ತೆ ಪ್ರವಾಸಿಗರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಬ್ಬರದ ಮಳೆಯ ಜೊತೆ ಸಾಕಷ್ಟು ಕಡಲ್ ಕೊರೆತ ಕೂಡ ಆಗ್ತಾ ಇರುವಂತದ್ದು. ಇದರಿಂದಾಗಿ ಸಮುದ್ರ ತೀರ ಪ್ರದೇಶ ಏನಿದೆ ಸಾಕಷ್ಟು ಒಂದು ಡೇಂಜರ್ ಆಗಿದೆ. ಆದ್ರೂನು ಜನರು ಕಡಲ ತೀರಕ್ಕೆ ಬಂದು ಇಲ್ಲಿ ಸಾಕಷ್ಟು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಎಂಜಾಯ್ಮೆಂಟ್ ಹೇಳ್ಕೊಂಡು ಇಲ್ಲಿ ಕಡಲ ತೀರಕ್ಕೆ ಬಂದು ಈ ಅಲೆಗಳ ಜೊತೆ ಆಟ ಆಡ್ತಿರುವಂತದ್ದು. ಯಾವ ಕ್ಷಣದಲ್ಲಿ ಕಡಲು ಪ್ರಕ್ಷುಬ್ಧ ಆಗಿ ಇವರ ಜೀವಕ್ಕೆ ಕೂಡ ಅಪಾಯ ಉಂಟಾಗುವ ಸಾಧ್ಯತೆ ಕೂಡ ಇದೆ. ನಾವೀಗ ಕಾರವಾರದ ಕಡಲ್ ತೀರದಲ್ಲಿದ್ದೇವೆ. ರವೀಂದ್ರನಾಥ ಟಾಗೋರ್ ಕಡಲ್ ತೀರ. ಈ ಕಡಲ್ ತೀರ ಸಾಕಷ್ಟು ಅದು ಫೇಮಸ್ ಆಗಿರುವಂತ ಕಡಲ್ ತೀರ. ಪ್ರತಿಯೊಂದು ಒಂದು ರಾಜ್ಯದ ವಿವಿಧೆಡೆಯಿಂದ ಬರುವಂತಹ ಪ್ರವಾಸಿಗರೇನಿದ್ದಾರೆ ಇಲ್ಲಿ ಭೇಟಿ ಕೊಟ್ಟೆ ಬೇರೆ ಕಡೆ ಒಂದು ಹೋಗುವಂಥದ್ದು. ಆದ್ರೆ ಈಗ ಕಳೆದ ಸುಮಾರು ಎಂಟು ಹತ್ತು ದಿನಗಳಿಂದ ಸಾಕಷ್ಟು ಮಳೆ ಬೀಳ್ತದೆ. ಅದರೊಟ್ಟಿಗೆ ಆ, ಗಾಳಿ ಕೂಡ ಸುಮಾರು ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಬೀಸ್ತಾ ಇರುವಂತದ್ದು. ಸೊ ರಾತ್ರಿ ಅಂತೂ ಸಿಕ್ಕಾಪಟ್ಟೆ ಒಂದು ಡೇಂಜರ್ ಪರಿಸ್ಥಿತಿ. ಈ ಕಡಲು ಏನಿದೆ ಆ, ಮೇಲ್ಭಾಗಕ್ಕೆ ಸಂಪೂರ್ಣವಾಗಿ ಏರಿ ಅಲ್ಲಿನ ಪ್ರತಿಯೊಂದು ಏನು ಬೋಟ್ಗಳಾಗಿರ್ಬೋದು ಅಥವಾ ಅಲ್ಲಿನ ಶೆಡ್ಗಳಿರುತ್ತೆ ಅವುಗಳನ್ನೆಲ್ಲ ಪುಡಿ ಮಾಡಿ ಆ ಹೋಗುವಂತ ಅಂತ ಪರಿಸ್ಥಿತಿ ಕೂಡ ಇಲ್ಲಿ ಇರುವಂತದ್ದು. ಈಗ ಇವತ್ತು ಕೊಂಚ ರಿಲ್ಯಾಕ್ಸ್ ಮಾಡಿದೆ ಮಳೆ. ಸೊ ಆ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಕಡೆಯಿಂದ ಪ್ರವಾಸಿಗರು ಬಂದಿದ್ದಾರೆ. ಆದ್ರೆ ಈಗ ಪ್ರವಾಸಿಗರು ಬಂದು ಏನಿದ್ದಾರೆ ಇಲ್ಲಿ ಸಾಕಷ್ಟು ಇಲ್ಲಿ ಬೀಡ್ಬಿಟ್ಟಿರುವಂತದ್ದು, ತಮ್ಮ ಚಿಕ್ಕ ಚಿಕ್ಕ ಮಕ್ಕಳ ಜೊತೆ ಬಂದು ಇಲ್ಲಿ ಸಾಕಷ್ಟು ಈ ನೀರೊಟ್ಟಿಗೆ ಆಡುವಂಥದ್ದು. ಸೊ ಇಲ್ಲಿ ಏನೋ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾರೆ. ಜಿಲ್ಲಾಡಳಿತ ಈಗಾಗಲೇ ಒಂದು ಎಚ್ಚರಿಕೆ ಕೂಡ ಕೊಟ್ಟಿರು, ಯಾರು ಕೂಡ ನದಿ ಹಾಗೂ ಸಮುದ್ರಕ್ಕೆ ಇಳಿಬಾರ್ದು, ಯಾರು ಆಟ ಆಡಬಾರ್ದು ಹೇಳ್ಕೊಂಡು. ಯಾಕಂದ್ರೆ ಸಮುದ್ರದ ಅಲೆಗಳ ಅಬ್ಬರ ಕೂಡ ಅಷ್ಟೇ ಇದೆ, ಸಾಕಷ್ಟು ಡೇಂಜರ್ ಇರುವಂತದ್ದು. ಇಲ್ಲಿನ ವಿಂಡ್ ಸ್ಪೀಡ್ ಏನಿದೆ ಸುಮಾರು ನಲವತ್ತರಿಂದ ಅರವತ್ತು ಐವತ್ತು ಕಿಲೋಮೀಟರ್ ಬರುತ್ತೆ. ಸೊ ಯಾವುದೇ ಕ್ಷಣದಲ್ಲಿ ಕೂಡ ಇಲ್ಲಿ ಮತ್ತೆ ಮಳೆ ಕಾಣಿಸ್ಕೊಂಡು ಮತ್ತೆ ಕಡಲು ಸಂಪೂರ್ಣವಾಗಿ ಪ್ರಕ್ಷುಬ್ಧ ಆಗುವ ಸ್ಥಿತಿ ಕೂಡ ಇದೆ. ಆದ್ರೂ ಜನರು ನಿರ್ಲಕ್ಷ್ಯ ಮಾಡಿಕೊಂಡು ಇಲ್ಲಿ ಬರ್ ಬರ್ತಿದ್ದಾರೆ. ಒಂದು ನೆಗ್ಲಿಜೆನ್ಸಿ ಕೂಡ ಮಾಡುವಂಥದ್ದು. ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಕರ್ಕೊಂಡು ಬಂದು ಬರ್ತಿದ್ದಾರೆ. ಇಲ್ಲಿ ಮಕ್ಕಳು ಮತ್ತೆ ವಾಪಸ್ ಕಡಲಿನಲ್ಲಿ ಆಟ ಆಡುವಂಥದ್ದು, ಅಲ್ಲೇ ಏನು ಹೊರಲಾಡುವಂಥದ್ದು ಎಲ್ಲ ಕೂಡ ಇಲ್ಲಿ ಇರ್ತದೆ. ಅವರು ಏನೋ ಚಿಕ್ಕ ನಮ್ಮ ಮಕ್ಕಳಿಗೆ ಡೇಂಜರ್ ಆಗ್ತದೆ ಎಂದು ಹೇಳ್ಕೊಂಡು ಕೂಡ ಒಂದು ತಲೆಯಲ್ಲಿ ಇದೆ ಅಂತ ಒಂದು ನಿರ್ಲಕ್ಷ್ಯ ಮಾಡ್ತಿರುವಂಥದ್ದು. ಪೋಷಕರೇ ಇಲ್ಲಿ ಬಂದು ಸಾಕಷ್ಟು ನಿರ್ಲಕ್ಷ್ಯ ಮಾಡಿದಲ್ಲಿ ಆ ಮಕ್ಕಳ ಜೀವಕ್ಕೆ ಅಪಾಯ ಆಗುವಂಥದ್ದು ಸಾಕಷ್ಟು ಒಂದು ಖಂಡಿತ ಆಗಿರುವಂಥದ್ದು. ಯಾಕಂದ್ರೆ ಇಲ್ಲಿ ಆ ಪರಿಸ್ಥಿತಿ ಕೂಡ ಅದೇ ರೀತಿಯಲ್ಲಿದೆ. ಆ ಇಲ್ಲಿ ಏನೋ ಸಮುದ್ರ ಕೊರತೆ ಕೂಡ ಸಾಕಷ್ಟು ಆಗಿರುವಂಥದ್ದು. ಇಲ್ಲಿ ಮೀನುಗಾರರು ತಮ್ಮ ಶೆಡ್ಗಳನ್ನು, ಬೋಟ್ಗಳನ್ನು ಕೂಡ ಕಳೆದುಕೊಳ್ಳುವ ಪರಿಸ್ಥಿತಿ ಕೂಡ ಇಲ್ಲಿ ಇತ್ತು. ಆ ಸಾಕಷ್ಟು ಜನ ಕಳೆದುಕೊಂಡಿದ್ದಾರೆ ಕೂಡ. ಆದ್ರೆ ಆ ಮತ್ತೆ ಮತ್ತೆ ಇಲ್ಲಿನ ಕಲೆ ಅಬ್ಬರ ಏನಿದೆ ಅದು ಏನು ಗಾಳಿಯ ವೇಗದೊಂದಿಗೆ ಹೆಚ್ಚಾಗುವಂಥದ್ದು. ಸೊ ಇದರಿಂದಾಗಿ ಯಾರು ಕೂಡ ಸಮುದ್ರ ಇಳಿಬಾರ್ದು, ನದಿ ಪಾತ್ರಗಳಿಗೆ ಹೋಗಬಾರ್ದು ಹೇಳ್ಕೊಂಡು ಈಗಾಗಲೇ ಜಿಲ್ಲಾಡಳಿತ ಹೇಳಿದೆ. ಆದ್ರೂ ಕೂಡ ಜನರು ಇಲ್ಲಿ ಸ ಬಂದು ಇಲ್ಲಿ ನಿರ್ಲಕ್ಷ್ಯ ಮಾಡ್ತಿರುವಂಥದ್ದು. ಸೊ ಒಟ್ಟಿನಲ್ಲಿ ಈಗ ಜಿಲ್ಲಾಡಳಿತ ಇನ್ನಷ್ಟು ಹೆಚ್ಚಿನ ಕ್ರಮ ಕೈಗೊಳ್ಳಬೇಕಾಗಿದೆ. ಅದು ಇಲ್ಲಿ ಯಾರು ಬಂದು ಪೊಲೀಸರನ್ನು ಹಾಗೂ ಇಲ್ಲಿ ಲೈಫ್ ಗಾರ್ಡ್ಗಳನ್ನು ಇನ್ನಷ್ಟು ಹೆಚ್ಚು ನೇಮಕ ಮಾಡುವ ಅವಶ್ಯಕತೆ ಇದೆ. ಜಿಲ್ಲಾಡಳಿತ ಈ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಬಿಗಿ ಬಂದೋಬಸ್ತ್ ಮಾಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕನ್ನಡಕ, Asianet Suvarna News, Karwar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.